ಸರ್, ಈ ಕಡೆ ಈ ಕ್ಯಾಮ್ರಾ.
ಹಾಂ, ಪೇಷಂಟ್ ಹೆಸರು ಕೀರ್ತಿ ಸಡ್ಯಪ್ಪ ನೇಸರಿ ಅಂತ, ಹತ್ತೊಂಬತ್ತು ವರ್ಷ, ಲಗ್ಮಾ ಲಗ್ಮೇಶ್ವರ ತಾಲೂಕು, ಗೋಕಾಕ್ ತಾಲೂಕು. ಅವರು ಇಪ್ಪತ್ತೇಳನೇ ತಾರೀಕು ಫೆಬ್ರವರಿಗೆ ಇಲ್ಲಿ ಅಡ್ಮಿಟ್ ಆಗಿದ್ದರು. ಅವರು ಬಂದಾಗ ಎರಡನೇ ಪ್ರೆಗ್ನೆನ್ಸಿ, ಒಂದನೇ ಸೀಸರ್ ಆಗಿತ್ತು, ಮೂವತ್ತೇಳು ವಾರ. ಅವ್ಳು ಸ್ವಲ್ಪ ಬಿ ಪಿ ಇತ್ತು, ಅದಕ್ಕೆ ನಾವು ಪಿ ಐ ಎಚ್ ಅಂತೀವಿ. ಅವಳು ಡೆಲಿವರಿ ಏನಿರಲಿಲ್ಲ, ಬಂದು ಅಡ್ಮಿಟ್ ಆದರು. So as a standard protocol ನಾವೇನು ಮಾಡ್ತೀವಿ, ಅಂಥ ಪೇಷಂಟ್ ಅಡ್ಮಿಟ್ ಮಾಡ್ಕೊಂಡು ಬಿ ಪಿ ಚೆಕ್ ಮಾಡಿ, ಎಲ್ಲ ಚೆಕ್ ಮಾಡಿ ಅವಳಿಗೆ ಸಿಜರಿನ್ ಮಾಡೋದಿರ್ತದೆ, ಅದು ಡೆಫಿನೆಟಿವ್ ಟ್ರೀಟ್ಮೆಂಟ್. ಸೊ ಅವದೆಲ್ಲ ಚೆಕ್ ಮಾಡಿ ಎಲ್ಲ ಸರಿ ಇತ್ತು. ಬಿ ಪಿ ಕಂಟ್ರೋಲ್ ಆಗೋದಕ್ಕಾಗಿ ನಾಲ್ಕನೇ ತಾರೀಕು ಮಾರ್ಚಿಗೆ ಸಿಜರಿನ್ ಮಾಡಿದ್ವಿ. ಸಿಜರಿನ್ ಮಾಡಿ ಅವತ್ತು ಪೇಷಂಟನ್ನು ವಾರ್ಡಿಗೆ ಹಾಕಿದ್ವಿ. ಸಿಜರಿನ್ ಎಲ್ಲ ಸರಿ ಹೋಯಿತು, ಏನೂ ರಿಸ್ಕ್ ಇರಲಿಲ್ಲ. ಸೊ ಯಾವುದೂ ಡೌಟ್ ಇಲ್ಲೂ ಇರಲಿಲ್ಲ ನಮಗೆ. ಪೇಷಂಟನ್ನು ವಾರ್ಡಿಗೆ ಹಾಕಿದ್ವಿ. ಅದಾದ ಎರಡು ತಾಸಿಗೆ ಅವಳಿಗೆ ಮೈ ಮೇಲೆ ಹೋಗ್ತಾಯಿತ್ತು. ಸೊ ಹಾಂ, ಬ್ಲೀಡಿಂಗ್ ಅಂತಾರೆ ಅದಕ್ಕೆ, ಮೈ ಮೇಲೆ ಹೋಗ್ತಾಯಿತ್ತು. ಆಮೇಲೆ ಮತ್ತೆ ಅವಳಿಗೆ ಎಲ್ಲ ಓದು ಚೆಕ್ ಮಾಡಿದಾಗ ಅದು ಡಿ ಐ ಸಿ ಅಂತ ಗೊತ್ತಾಯಿತು. ನೀವು ಡಿ ಐ ಸಿ ಅಂತಲೇ ಬರೀಬೇಕು, D I C, disseminated intravascular coagulation. So ಅದಾಗೋದ್ರಿಂದ normal ಹೆಪ್ಪುಗಟ್ಟುವಂಥ ಪ್ರಕ್ರಿಯೆ ನಿಂತು ಹೋಗಿ ರಕ್ತ ಹೊಟ್ಟೆ ಹೆಪ್ಪುಗಟ್ಟಲಾಗಿಲ್ಲ, ಅದು ನಿಲ್ಲೋದಿಲ್ಲ. ಸೊ ಸತತ ರಕ್ತ ಸ್ರಾವ ಆಗ್ತದೆ. ಸೊ ಹಂಗೆ ಹೊಟ್ಟೆಯಲ್ಲಿ ರಕ್ತ ಸ್ರಾವ ಆಗಿ ಒಂದು ಎರಡು ಲೀಟ್ರ್ ರಕ್ತ ಇತ್ತು. ಸೊ ಆವಾಗ ಮತ್ತು ನಾವು ಮತ್ತೊಮ್ಮೆ ಆಪ್ರೇಷನ್ ಮಾಡಿ ಆ ರಕ್ತ ಎಲ್ಲ ತೆಗೆದು ಮತ್ತು ಏನು ರೀಸನ್ ಅದ ನೋಡಿ ಅದನ್ನು ಕ್ಲೋಸ್ ಮಾಡ್ತೀವಿ. ಅದು ಸ್ಟ್ಯಾಂಡರ್ಡ್ ಪ್ರೋಟೋಕಾಲ್. ಇಷ್ಟು ಮಾಡಿದಾಗ ಅವು ಬ್ಲಡ್ ಭಾಳ ಹೋಗಿತ್ತು. ಆದ್ರೆ ಪೇಷಂಟ್ ಜನರಲ್ ಅನಸ್ತೇಷಿಯಾ ಕೊಟ್ಟಿರ್ತಾರೆ. ಸೊ ಪೇಷಂಟ್ ಕ್ರಿಟಿಕಲ್ ಆಯಿತು. ಆಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಏನಂದರೆ ಬ್ಲಡ್ ಕೊಡೋದು, ಬ್ಲಡ್ ಹೋಗ್ತಾ ಇರ್ತದೆ, ಬ್ಲಡ್ ಕೊಡೋದು. ಸೊ ಇಲ್ಲಿವರೆಗೆ ನಾವು ಅರವತ್ತಾರು ಬಾಟಲ್ ಅವ್ರಿಗೆ ರಕ್ತ ಹಾಕಿದ್ವಿ. Standard treatment replace the blood, replace the whole blood, massive blood transfusion ಅಂತಾರೆ ಅದಕ್ಕೆ. ಅದನ್ನು ನಾವು ಮಾಡಿದ್ವಿ, ಅರವತ್ತಾರು ಬ್ಲಡ್ ಕೊಟ್ಟು. ಬಟ್ ಇಂಥ ಕೇಸಲ್ಲಿ prognosis is very bad, guarded.
ಇಲ್ಲ ಸರ್, ಈಗ ಡೆತ್ಗೆ ಕಾರಣನೇ ಈ blood ಹೋಗೋದು.
D I C D I C ಅದಕ್ಕೆ ಇಲ್ಲ ಇಲ್ಲ ನಿರ್ಲಕ್ಷ್ಯ ಇಲ್ಲ.
ಅಂದರೆ ವೈದ್ಯರ ನಿರ್ಲಕ್ಷ್ಯ ಅಂತಿದ್ದಾರೆ ಸರ್ ಅವರು.
ಅವ್ರು ಆರೋಪ ಮಾಡ್ತಾರೆ ಸರ್.
ಅದೇ ಅದೇ ಅವ್ರಿಗೆ ಅನ್ನಿಸ್ತದ, ಅವ್ರು ಅವ್ರ ಎಮೋಷ್ನಲ್ ಕಾಂಪೊನೆಂಟ್ ನಾವು ತಿಳ್ಕೊಂಡಿವಿ.
ಸರ್, ಈಗ
ಬಟ್ ಕಾಸ್ ಅಂದರೆ ಏನು, ಸೈಂಟಿಫಿಕಲಿ ಮೆಡಿಕಲಿ ಕಾಸ್ ಅಂದರೆ ಡಿ ಐ ಸಿ. ಅದು ಡಿ ಐ ಸಿ ಯಾಕಾಯಿತು ಅನ್ನೋದು ಇನ್ನೂ ಗೊತ್ತಿಲ್ಲ, ಅದು ಯಕ್ಷ ಪ್ರಶ್ನೆ.
ಅನ್
ಅದನ್ನು ನಾವು ಎಲ್ಲ ಎಕ್ಸ್ಪರ್ಟ್ಗಳ ಡಿಸ್ಕಸ್ ಮಾಡಿ ಗೊತ್ತು ಮಾಡ್ಕೋತೀವಿ.
ಅಂದರೆ ಏಜ್ ಎಷ್ಟಿತ್ತು ಸರ್ ಅವ್ರದ್ದು?
ಹತ್ತೊಂಬತ್ತು ವರ್ಷ ಎರಡನೇದು
ಅಂದರೆ ಎಷ್ಟನೇ ಪ್ರೆಗ್ನೆನ್ಸಿ?
ಸರ್ ಈಗ ಅವರು
ಬಹುಶಃ ಅಂದರೆ ಇದ್ರ ಪ್ರಕಾರ ಚೈಲ್ಡ್ ಮ್ಯಾರೇಜ್ ಅನ್ನಿಸ್ತದೆ. ಒಂದನೇ ಮ್ಯಾರೇಜ್ ಹದಿನೈದು ವರ್ಷ, ಇದು ಹತ್ತೊಂಬತ್ತನೇ ವರ್ಷ.
ಸರ್ ಈಗ ಅವರು ಸಿಸೇರಿಯನ್ ಆಗಿ ಒಂದೇ ದಿನದಾಗನ ವಾರ್ಡಿಗೆ ಶಿಫ್ಟ್ ಮಾಡಿದರು.
ಸರ್, ಈ ಕಡೆ.
ಹ್ಞೂ
ಅಲ್ಲಿ ಅವ್ರಿಗೆ ತೀವ್ರ ರಕ್ತಸ್ರಾವ ಆಯಿತು.
ಹ್ಞೂ
ಅದಾಗ್ತಿದ್ದಂತೆ ಮತ್ತೊಮ್ಮೆ ಆಪರೇಷನ್ ಮಾಡಿದರು. ಹೀಗಾಗಿ ನಮ್ಗೆ ಏನೋ ಆಗಿದೆ ಅನ್ನುವಂಥ ಆರೋಪ ಸರ್.
ಇಲ್ಲ, ಅವ್ರಿಗೆ ಹೇಳ್ಕೊತಾ ಇದ್ವಿ ಏನಾಯಿತು ಏನಾಯಿತು ಅಂತ. ಸೊ ಅದು ಯಾಕೆ ಎರಡನೇ ಆಪ್ರೇಷನ್ ಮಾಡಿದ್ರು ನಾ ಹೇಳಿದಲ್ಲ, ಈಗ ಹೊಟ್ಟೆಯಲ್ಲಿ ಎರಡು ಲೀಟ್ರ್ ಬ್ಲಡ್ ಇರೋದು.
ಈ ಮಗು
ಇಲ್ಲ, ಡೆಲಿವರಿ ಆದ ತಕ್ಷಣ ಅವರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತಾರೆ, ಅಲ್ಲಿಂದ ಮತ್ತೆ ಈ ಕಡೆ ತರ್ತಾರೆ.
ಹೌದು, ಹ್ಞೂ ಹಾಂ ಅದೇ ಅವಾಗೇನು ರಿಸ್ಕ್ ಇರಲಿಲ್ಲ. ಹಂಗೆ ಅನಿಸಿದರೆ ನಾವು ಅವ್ರನ್ನ ಕ ಶಿಫ್ಟ್ ಶಿಫ್ಟ್ ಮಾಡ್ತಾ ಇರಲಿಲ್ಲ, ಓ ಎಸ್ ಯುಯಲ್ಲಿ ಇಟ್ಕೋತಿದ್ವಿ. ಸೊ ಯಾವಾಗ ಅದು ಆಯಿತು ಅನ್ನೋದು ಗೊತ್ತಾದ ಆವಾಗಿಂದ ಓ ಎಸ್ ಯು ಮೇಲೆ ಇದ್ದಾಳೆ.
ಸರ್, ಈಗ ಬಾಡಿ
ಈ
ಈ ಥರ ಆಗಿ ಈ ಥರ
ಬಾಡಿ
ಈ ಥರ ಆಗ್ತಾವ ಆಗ್ತಾವೆ.
ಇನ್ಸಿಡೆಂಟ್ ಆಗುತ್ತಾ ಸರ್?
ಇಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದರೆ low risk patient suddenly high risk ಆಗಿದೆ. ಸೊ ಅಟೆಂಡರಿಗೆ ನ್ಯಾಚುರಲಿ ಅನಿಸೋದು ಅದು ಏನೋ ಆಗಿದೆ, ಇವರೇ ಏನೋ ಮಾಡ್ಯಾರ ಅಂತ. But science says this is these are the facts.
ಈ ಮಗು ಮಗು ಕಂಡೀಷನ್ ಹೇಗಿದೆ ಸರ್?
ಮಗು ಚೆನ್ನಾಗಿತ್ತು, ಎರಡೂವರೆ.
ಏಜ್ ಕಡಿಮೆ ಇರೋದು ಏನು ರೀಸನ್ ಅಂತ?
ಸರ್, ಈಗ ಅವರು ಬಾಡಿ
ಅದು ಒಂದು ರೀಸನು.
ಹ್ಞೂ ಹ್ಞೂ
ಈಗ ತಾಯಿ ಮರಣಕ್ಕೆ ಕೆಲವೊಂದು ಸೋಷಿಯಲ್ ಕಾಸಸ್ ಇರ್ತಾವೆ, ಕೆಲವೊಂದು ಮೆಡಿಕಲ್ ಕಾಸಸ್ ಇರ್ತಾವೆ, ಕೆಲವೊಂದು ಫೈನಾನ್ಷಿಯಲ್ ಕಾಸಸ್ ಇರ್ತಾವೆ. ಇದು ಸೋಶಿಯೋ ಎಕನಾಮಿಕ್ ಇಂಡಿಕೇಟರ್. ಒಂದು ಇದೊಂದು ಮೆಸೇಜ್ ಪ್ಲೀಸ್ ನೀವು ಎಲ್ಲರಿಗೂ ಜನರಿಗೆ ತಪ್ಪಿಸ್ರಿ. ಮ್ಯಾಟ್ರನಲ್ ಡೆತ್ ಅಂದರೆ ಬಾಣಂತಿ ಸಾವು is A socio economic indicator. ಅದು ಬರೀ ಡಾಕ್ಟ್ರ್ ನೆಗ್ಲಿಜೆನ್ಸ್ಲೇ ಆಗೋದಲ್ಲ, ಅದು ಸಮಾಜ, ಸರ್ಕಾರ, ಜನ, ನಾವು ನಾವು ಎಷ್ಟು ನಮ್ಮ ಹೆಣ್ಮಕ್ಳನ್ನ ಎಷ್ಟು ರಿಸ್ಪೆಕ್ಟ್ ಕೊಡ್ತೀವಲ್ಲ ಅಷ್ಟು ಕಡಿಮೆ ಆಗ್ತದೆ ಅದು.
ಅಂದರೆ ಇವ್ರು ಲೇಟಾಗಿ ಕರ್ಕೊಂಬಂದರೆ ಹೇಗೆ ಸರ್?
ಸರ್, ಮೊದಲೇ ಸಿಸೇರಿಯನ್ ಐತೆ.
ಇವ್ರು ಲೇಟ್.
ಹ್ಞೂ ಇಲ್ಲ, ಲೇಟ್ ಏನು ಬಂದಿಲ್ಲ, ಅವರು ಬಂದಿಲ್ಲ. ಬಟ್ ಇದು ಪ್ರಾಬ್ಲಮ್ ಏನಂದರೆ ಸಡನ್ನಾಗಿ ಹಿಂಗೆ ಆಗುತ್ತೆ. ಸೊ ಯಾವಾಗ ಈಗ ಸಡನ್ ಹಿಂಗೆ ಆದಾಗ ನಮಗೂ ಟೈಮ್ ಸಿಗೋಲ್ಲ ಅಂತ ಅವ್ರು ನ್ಯಾಚುರಲಿ ಸಮಸ್ಯೆ ಬರ್ತದೆ. ಈಗ ಈಗ ಒಬ್ರು ಕ್ಯಾನ್ಸರ್ ಆದ ಕೂಡಲೇ ನಿಮ್ಗೆ ತಿಳ್ಕೊತೀರಿ, ಆಯ್ತಪ್ಪ ಕ್ಯಾನ್ಸರ್ ಆಯಿತು, ಇನ್ನೇ ಎಷ್ಟು ದಿನ ಆಯ್ತು ನನಗೆ ಗೊತ್ತಿಲ್ಲ, ಹಾರ್ಟ್ ಅಟ್ಯಾಕ್ ಆಯಿತು ಗೊತ್ತಿಲ್ಲ. ಸೊ ಇದರಲ್ಲಿ ಏನಾಗ್ತದೆ, this is unexplained deaths. So ಇದು ಪ್ರಾಬ್ಲಮ್ ಆಗ್ತದೆ. ಸೊ ಯಾವಾಗಲೂ ಅಲಿಗೇಷನ್ ಇರ್ತದೆ ನಮ್ಮ ಮೇಲೆ, ಅದನ್ನು ನಾವು ತಿಳ್ಕೊತೀವಿ. We are ready for any enquiry.
Okay, ನಿಮ್ಮ ಹೆಸರು?
ನಿಮ್ಮ ಹೆಸರು?
ಸರ್, ಈಗ ಬಾಡಿ ಎಲ್ಲ ಸರ್, ಈಗ ಬಾಡಿ ನಾವು ತಗೊಂಡು ಹೋಗೋದಿಲ್ಲ ಅಂತಿತ್ತು, ಅವ್ರಿಗೆ ಮಾತಾಡಿದ್ರ ಸರ್ ಜೊತೆಗೆ?
ನಾವು ಡಾಕ್ಟರ್ ಕಬ್ಬೂರ್ ಅಂತ, ಇನ್ಚಾರ್ಜ್ ಎಚ್ ಒ ಡಿ. ಹೇಳಿದ್ದೀವಿ, ಎಲ್ಲ ಆಪ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ ಸರ್.
ನೀವು ಒಯ್ಲಿಲ್ಲ ಅಂದರೆ ಎಮ್ ಎಲ್ ಸಿ ಮಾಡ್ತೀವಿ ನಾವು, ಆ್ಯಸ್ ಎ ಪ್ರೋಟೋಕಾಲ್ ಬ ಅಟ ಇದು ಮಾರ್ಚರಿಗೆ ಶಿಫ್ಟ್ ಮಾಡ್ತೀವಿ.
ಹ್ಞೂ
ಅದನ್ನು ಅವರು ಕೂಡ ಮಾತಾಡ್ತಾ ಇದ್ದಾರೆ, ಪೊಲೀಸರು ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ, ತಿಳಿಸಿ ಹೇಳ್ತಾ ಇದ್ದಾರೆ.
ಹಾಂ
ನೋಡೋಣ ಅವರು ಏನು ಡಿಸಿಷನ್ ತೊಗೊತಾರೆ. ಅಲ್ಟಿಮೇಟ್ಲಿ ಅವ್ರೇನು ಅವರೇ ಕಿಂಗು, ಅವ್ರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ನಾವು ಒಪ್ಕೋಬೇಕು.
ಸರ್, ಅದು ವಯಸ್ಸು ನೋಡಿದರೆ.
ಅಲ್ಲ, ಅದೇ ಹೇಳ್ತಾನೆ, ಈಗ ಸೋಷಿಯಲ್ ಕೆಲವೊಂದು ಸೋಷಿಯಲ್ ಕಾಸಸ್ ಇರ್ತವೆ. ಒಂದು ಚೈಲ್ಡ್ ಮ್ಯಾರೇಜ್, ಚೈಲ್ಡ್ ಮ್ಯಾರೇಜ್ ಯಾಕೆ
ಸರಿ, ಕಡೆ ಸರ್.
ಚೈಲ್ಡ್ ಮ್ಯಾರೇಜ್ ಯಾಕೆ ಕಾನೂನು ಇದು ಮಾಡಿದರು, ಪಾಸ್ಕೋ ಕೇಸಲ್ಲಿ ಹಾಕಿದ್ರು, ಆಗಬಾರ್ದು. ಯಾಕೆ ಅವಳ ಶರೀರ ರೆಡಿ ಇರೋಲ್ಲ, ಆ ಜೀವ ಇನ್ನೊಂದು ಜೀವಕ್ಕೆ ಸಪೋರ್ಟ್ ಮಾಡೋ ಶಕ್ತಿ ಇರೋಲ್ಲ ಅದಕ್ಕೆ. ಸೊ ಅದೊಂದು ನಮ್ಮ ಸೋಷಿಯಲ್ ಎವಿಲ್, ಆ ಪ್ರಾಕ್ಟೀಸ್ ಹೋಗಬೇಕು. ಸೊ ಹದಿನೈದು ವರ್ಷದಾಗ ಒಂದು ಮದುವೆ ಆಗ್ಯದ, ಇದು ಎರಡನೇ ಮಗು. ಸೊ ಅದೇ, so it is socio economical indicator. So ಅದು ಎಲ್ಲರೂ ಸಹಕರಿಸಬೇಕು, ಅವಾಗ ಈ ತಾಯಿ ಸ ಮರಣ ಕಡಿಮೆ ಆಗೋದು. ಅದು ಮೆಸೇಜು ಪ್ಲೀಸ್ ಅದನ್ನು ಪಬ್ಲಿಕ್ ತಿಳಿಸ್ರಿ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ಕಬ್ಬೂರ್ ಅಂತ.